ಒಂದ್ಸರಿ ಯೋಚನೆ ಮಾಡಿ, ಒಬ್ಬ ಸಾಧಾರಣ ವ್ಯಕ್ತಿ 23 ವರ್ಷ ಕಷ್ಟಪಟ್ಟು ಇಂಟರ್ವ್ಯೂ ಕ್ರ್ಯಾಕ್ ಮಾಡಿ ಒಂದು ಸ್ಟೇಬಲ್ ಜಾಬ್ನ ತಗೊಂತಾನೆ. ಸರ್ವೈವಲ್ಗೋಸ್ಕರ ಪ್ರತಿದಿನ ಎಫರ್ಟ್ ಹಾಕಿ ಕೆಲಸ ಮಾಡ್ತಾನೆ. ಆದರೆ ಅದೇ ಕೆಲಸನ ಅವನಿಗಿಂತ ಆಕ್ಯುರೇಟ್ ಮತ್ತೆ ಕಮ್ಮಿ ಸ್ಯಾಲರಿಯಲ್ಲಿ ಒಂದು ಕಂಪ್ಯೂಟರ್ ಮಾಡಿದ್ರೆ ಆ ಕಂಪ್ನಿಯವರು ಆ ವ್ಯಕ್ತಿಯನ್ನ ಕೆಲ್ಸಕ್ಕೆ ಇಟ್ಕೊಂತಾರ? ಅದು ಮಷಿನ್ ಆಗಿರೋದ್ರಿಂದ ಯಾವುದೇ ಫಾಲ್ತು ಡಿಮ್ಯಾಂಡ್ಸ್ ಇಲ್ಲ, ಹಾಲಿಡೇಸ್ ಇಲ್ಲ, ರೆಸ್ಟ್ ಇಲ್ಲ, ಓನ್ಲಿ ಪ್ರಾಮಿನೆಂಟ್ ವರ್ಕ್. ಹೌದು, ಇದು ಯಾವುದೋ ಕತೆ ಅಲ್ಲ, ಕೆಲವು ವರ್ಷಗಳಿಂದ ಜಗತ್ತಲ್ಲಿ ನಡೀತಾ ಇರೋ ರಿಯಾಲಿಟಿ. ಪ್ರಪಂಚದ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ವರ್ಕರ್ಸ್ ಕೆಲಸವನ್ನ ಎಐಗೆ ಔಟ್ಸೋರ್ಸ್ ಮಾಡಿ ಮ್ಯಾಸಿವ್ ಲೇ ಆಫ್ಸ್ನ ಮಾಡ್ತಾ ಇವೆ. ಎಕ್ಸಾಂಪಲ್ಗೆ ಇಂಟೆಲ್ ಗ್ಲೋಬಲಿ 25,000 ಜನನ್ನ ಫೈರ್ ಮಾಡಿದ್ರು, ಮೈಕ್ರೋಸಾಫ್ಟ್ 15,000, TCS 12,000. ಈ ಥರ ಮಲ್ಟಿಪಲ್ ರೌಂಡ್ಗಳಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಜಾಬ್ ಕಟ್ ಆಫ್ ಮಾಡ್ತಾನೆ ಇವೆ. ಇದರಿಂದ ಜಗತ್ತಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇದೆಲ್ಲ ನೋಡ್ತಾ ಇದ್ರೆ ಪಾಬ್ಲೋ ಪಿಕಾಸೋನ ಒಂದು ಮಾತು ನೆನಪಾಗುತ್ತೆ, "Every act of a creation first act of destruction." ಪಿಕಾಸೋನ ಈ ಒಂದು ಮಾತು ಪ್ರತಿಯೊಂದು ಇನೋವೇಷನ್ ಜೊತೆ ತುಂಬಾ ರೆಲೆವೆಂಟ್ ಆಗ್ತಾ ಬರ್ತಾ ಇದೆ. ಅರ್ಲಿ 70ಸಲ್ಲಿ ಇಂಡಸ್ಟ್ರಿಯಲೈಸೇಷನ್ ಆಗ್ತಾ ಇರಬೇಕಾದ್ರೆ ಮಷಿನ್ಸ್ಗಳು ಜನರ ಜಾಬ್ ತಿನ್ನುತ್ತೆ ಅಂತ ಭಯ ಬೀಳ್ತಾ ಇದ್ರು. ಅರ್ಲಿ 90ಸಲ್ಲಿ ಕಂಪ್ಯೂಟರು, ಇವಾಗ AI. ಎಕ್ಸಾಂಪಲ್ಗೆ ವರ್ಲ್ಡ್ ಎಕನಾಮಿಕ್ ಫೋರಮ್ನ ಈ ಒಂದು ಆರ್ಟಿಕಲ್ನೇ ನೋಡಿ. ಈ ಆರ್ಟಿಕಲ್ ಪ್ರಕಾರ 2030ರವರೆಗೆ ಜಗತ್ತಿನ 92 ಮಿಲಿಯನ್ ಜಾಬ್ಸು ಮಾರ್ಕೆಟಿಂದ ವೈಪೌಟ್ ಆಗಲಿದೆಯಂತೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? Artificial intelligence. ಹಾಗಾದ್ರೆ ಏನಿದು Artificial Intelligence? ಇದು ಹುಟ್ಟಿದ್ದೇಗೆ? ಮತ್ತೆ ಇದರಿಂದ ನಮ್ಮ ನಿಮ್ಮ ಜೀವನದ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ? ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನೋಡೋಣ. Let's begin. Year 1939ನಲ್ಲಿ world war 2 ಶುರುವಾಗುತ್ತೆ. ಈ ವಾರ್ನಲ್ಲಿ ಪುರುಷರೆಲ್ಲ ಭಾಗವಹಿಸ್ತಾರೆ. ಹಾಗೆ ಮಹಿಳೆಯರು ಅವ್ರಿಗೆ ಫುಡ್ ಪ್ರಿಪೇರ್ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ. ಇದೇ ಕಾರಣದಿಂದಾಗಿ ಇಂಡಸ್ಟ್ರಿಗಳಲ್ಲಿ ಎಂಪ್ಲಾಯ್ಗಳ ಕೊರತೆ ಉಂಟಾಗಿ ಇಂಡಸ್ಟ್ರಿಯಲ್ ಗ್ರೋತ್ ನಿಂತೋಗುತ್ತೆ. ಇದನ್ನೆಲ್ಲ ಕಂಡಂತಹ ಇಂಗ್ಲೆಂಡ್ನ ಫೇಮಸ್ ಮ್ಯಾಥಮೆಟಿಷಿಯನ್ ಆಲೆನ್ ಟ್ಯೂರಿಂಗ್ಗೆ ಒಂದು ಪ್ರಶ್ನೆ ಹುಟ್ಟುತ್ತೆ, "Can machine thinks?" ಇದೇ ಪ್ರಶ್ನೆ ಮೇಲೆ ಕೆಲಸ ಮಾಡ್ತಾ ಮಾಡ್ತಾ 1950ರಲ್ಲಿ ಟ್ಯೂರಿಂಗು ಮೊಟ್ಟ ಮೊದಲ ಬಾರಿಗೆ ಹ್ಯೂಮನ್ ಇರೋ ಸಿಸ್ಟಮ್ನ ಇನ್ಸ್ಪಿರೇಷನ್ ತಗೊಂಡು ಟ್ಯೂರಿಂಗ್ ಟೆಸ್ಟ್ನ ಪ್ರಪೋಸ್ ಮಾಡ್ತಾನೆ. ಟ್ಯೂರಿಂಗ್ ಟೆಸ್ಟ್ ಏನಪ್ಪಾ ಅಂತಂದ್ರೆ, ಒಂದು ಮಷೀನು ಮತ್ತೆ ಮನುಷ್ಯ ಪರದೆಯ ಹಿಂದಗಡೆ ಆಕ್ಯುರೇಟ್ ಕಾನ್ವರ್ಸೇಷನ್ ಮಾಡಿದ್ರೆ ಮಷೀನ್ ಪಾಸ್ ಅಂತ ಅರ್ಥ. ಇದನ್ನೇ ಟ್ಯೂರಿಂಗ್ ಟೆಸ್ಟ್ ಅಂತ ಕರೀತಾರೆ. ಆದ್ರೆ ಇಂತಹ ಮಷಿನ್ನ ರೆಡಿ ಮಾಡೋದಕ್ಕೆ ಲ್ಯಾಕ್ ಆಫ್ ಕ್ಯಾಪಿಟಲ್ ಮತ್ತೆ ಮ್ಯಾನ್ ಪವರ್ನ ಅವಶ್ಯಕತೆ ಇರುತ್ತೆ. ಹೀಗಾಗಿ 1956ರಲ್ಲಿ ಟ್ಯೂರಿಂಗ್ ಈ ಪ್ರಾಜೆಕ್ಟ್ನ ಡಾರ್ಟ್ಮೌತ್ ಸಮ್ಮರ್ ರಿಸರ್ಚ್ಗೆ ಪ್ರಪೋಸ್ ಮಾಡ್ತಾನೆ. ಇದರಲ್ಲಿ ಈ ಪ್ರಾಜೆಕ್ಟ್ ಸೆಲೆಕ್ಟ್ ಆಗಿ ಮೊಟ್ಟ ಮೊದಲ ಬಾರಿಗೆ ಈ ಪ್ರಾಜೆಕ್ಟ್ ಮೇಲೆ 7 ಜನ ಕೆಲಸ ಮಾಡ್ತಾರೆ. ಈ ರಿಸರ್ಚ್ ಮೇಲೆ ದೊಡ್ಡ ದೊಡ್ಡ ಕಂಪನಿಗಳು ಮತ್ತೆ ಕ್ಯಾಪಿಟಲಿಸ್ಟ್ಗಳು ಹಣ ಇನ್ವೆಸ್ಟ್ ಮಾಡ್ತಾನೆ ಇದ್ರು. ಆದ್ರೆ ಸರಿಯಾದ ಔಟ್ಪುಟ್ ಸಿಗದೆ ಇರೋದ್ರಿಂದ ಎಲ್ಲರೂ ಇದನ್ನ ಲೈಟ್ ಆಗಿ ತಗೊಂತಾರೆ. ಆದ್ರೆ 1997ರಲ್ಲಿ ಒಂದು ಅಚ್ಚರಿ ನಡೆದೋಗುತ್ತೆ. ಮೊಟ್ಟ ಮೊದಲ ಬಾರಿಗೆ IBMಸ್ನ ಡೀಪ್ ಬ್ಲೂ ಅನ್ನೋ ಒಂದು ಮಷೀನು ವಿಶ್ವದ ಪ್ರಖ್ಯಾತ ಚೆಸ್ ಪ್ಲೇಯರ್ ಗ್ಯಾರಿ ಕಾಸ್ಪರೋನನ್ನ ಸೋಲ್ಸ್ಬಿಡುತ್ತೆ. ಈ ಇವೆಂಟ್ ಆಗ್ತಾ ಇದ್ದಂಗೆನೆ ಜಗತ್ತಿನ ದೊಡ್ಡ ದೊಡ್ಡ ಕ್ಯಾಪಿಟಲಿಸ್ಟ್ಗಳು ಮತ್ತೆ ಸೈಂಟಿಸ್ಟ್ಗಳ ಅಟೆನ್ಷನ್ ಮತ್ತೊಂದು ಸಾರಿ AI ಮೇಲೆ ಬೀಳುತ್ತೆ. ಹಾಗೆ 1990ರಿಂದ 2000 ಇಸ್ವಿಯಲ್ಲಿ ಪವರ್ ಮತ್ತೆ ಇಂಟರ್ನೆಟ್ ರೆವಲ್ಯೂಷನ್ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಅಮೆರಿಕದ ವಾಲ್ ಸ್ಟ್ರೀಟ್ ನಲ್ಲಿ ಜನ ಟೆಕ್ ಕಂಪನಿಗಳ ಮೇಲೆ ಹಣವನ್ನ ನೀರ್ ಸುರಿದಂಗ್ ಸುರಿತಾ ಇದ್ರು. ಇದು ಕೂಡ AI ನ ಗ್ರೋತ್ ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. 2006ರಲ್ಲಿ ಜೆಫ್ರಿ ಹಿಲ್ಟನ್ ಅನ್ನೋ ಒಬ್ಬ ವ್ಯಕ್ತಿ ಮೊಟ್ಟ ಮೊದಲ ಬಾರಿಗೆ ಡೀಪ್ ಲರ್ನಿಂಗ್ AI ಮಾಡೆಲ್ನ ಲಾಂಚ್ ಮಾಡ್ತಾನೆ. ಡೀಪ್ ಲರ್ನಿಂಗ್ AI model ಅಂತ ಅಂದ್ರೆ ಒಂದು ಮಷೀನು ಎಕ್ಸಾಕ್ಟ್ ಆಗಿ ಹ್ಯೂಮನ್ ಮೈಂಡ್ ತರನೇ ಕೆಲಸ ಮಾಡುತ್ತೆ. ಇದನ್ನೇ ಡೀಪ್ ಲರ್ನಿಂಗ್ AI model ಅಂತ ಕರೀತಾರೆ. ಇದೇ ಮಾಡೆಲ್ನ ಯೂಸ್ ಮಾಡಿಕೊಂಡು ಸ್ಯಾಮ್ ಆಲ್ಟ್ಮ್ಯಾನ್ ಮೊಟ್ಟ ಮೊದಲ AI ಚಾಟ್ಬೋಟ್ನ ರೆಡಿ ಮಾಡ್ದ. ಅದನ್ನ ಇವತ್ತು ನಾವು ChatGPT ಅಂತ ಕರಿತೀವಿ. ಇದೇ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಲ್ಲಿ ಇವತ್ತು ಯೂಸ್ ಆಗ್ತಾ ಇರೋದು. ಹಾಗಾದ್ರೆ ಯಾರ್ಯಾರ ಜಾಬ್ಸ್ AI ನಿಂದ ಪರಿಣಾಮಕ್ಕೊಳಗಾಗುತ್ತೆ ಅಂತ ನೋಡೋಣ. ಈ ಇನೋವೇಷನ್ ನ ವಿಪರ್ಯಾಸ ಏನಂತಂದ್ರೆ, ಯಾವ ವ್ಯಕ್ತಿ ಡೀಪ್ ಲರ್ನಿಂಗ್ AI model ನ ಲಾಂಚ್ ಮಾಡಿದ್ನೋ ಅದೇ ವ್ಯಕ್ತಿ 10 ವರ್ಷದ ಹಿಂದೆ ಗೂಗಲ್ಗೆ ರಿಸೈನ್ ಮಾಡಿಬಿಟ್ಟು AI ನಿಂದ ಆಗುವಂತಹ ಪ್ರಾಬ್ಲಮ್ಗಳ ಬಗ್ಗೆ ಜಗತ್ತಿಗೆ ತಿಳಿಸ್ತಾ ಇದ್ದಾನೆ. Artificial Intelligence ಮೊಟ್ಟ ಮೊದಲನೇದಾಗಿ ಬೇಟೆಯಾಡಿರುವ ಇಂಡಸ್ಟ್ರಿ ಬಂದ್ಬಿಟ್ಟು ಕಾಲ್ ಸೆಂಟರ್ಸ್. ಇವತ್ತು ಮೊಬೈಲ್ ಯೂಸರ್ಸ್ ಮತ್ತೆ ಬ್ಯಾಂಕ್ ಯೂಸರ್ಸ್ನ ಕಂಪ್ಲೀಟ್ ಕಸ್ಟಮರ್ ಸಪೋರ್ಟ್ನ AI ಚಾಟ್ಬೋಟ್ಗಳು ಹ್ಯಾಂಡಲ್ ಮಾಡ್ತಾ ಇವೆ.
AI has got so much better in the last few years that, I mean, if I had a job in a call center, I'd be very worried. Yeah. And it do
ಕ್ಲಾರ್ನಾ ಅಂತ ಹೇಳ್ಬಿಟ್ಟು ಒಂದು ಆನ್ಲೈನ್ ಪೇಮೆಂಟ್ ವೆಬ್ಸೈಟ್ ಇದೆ. ಈ ಕಂಪನಿಯ CEO ಕಳೆದ ವರ್ಷ ಹೇಳ್ತಾನೆ, ಒಂದು AI ನ ಚಾಟ್ಬೋಟ್ ಬರೋಬ್ಬರಿ 700 ಕಸ್ಟಮರ್ ಸಪೋರ್ಟ್ ಏಜೆಂಟ್ ನಷ್ಟು ಕೆಲಸವನ್ನ ಮಾಡುತ್ತಂತೆ. ಹಾಗೆ AI ಬರೋದಕ್ಕೂ ಮುಂಚೆ ಅವನ ಕಂಪನಿಯಲ್ಲಿ ಬರೋಬ್ಬರಿ 7,000 ಜನ ಕೆಲಸ ಮಾಡ್ತಾ ಇದ್ರಂತೆ. AI ಬಂದ್ಮೇಲೆ ಅದೇ ಕೆಲಸವನ್ನ ಬರೀ 3,000 ಜನ ಎಂಪ್ಲಾಯಿಗಳು ಮಾಡ್ತಾ ಇದಾರಂತೆ. ಒಂದ್ಸರಿ ಯೋಚನೆ ಮಾಡಿ, ಕ್ಷಣದಲ್ಲಿ 4,000 ಜನಗಳು ಅನ್ಎಂಪ್ಲಾಯ್ಡ್ ಆಗೋದ್ರು. ನಿಮ್ಮಲ್ಲಿ ಯಾರಾದ್ರೂ ಈ ಇಂಡಸ್ಟ್ರಿಯ ಪಾರ್ಟ್ ಆಗಿದ್ದಿದ್ರೆ ಇವಾಗ್ಲೇ ಎಚ್ಚೆತ್ಕೊಂಡ್ಬಿಡಿ, ನೀವೊಂದು ಹೈ ರಿಸ್ಕಿ ಝೋನ್ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಾ. ಕ್ಲಿಂಟನ್ ಹೇಳೋ ಹಂಗೆ ಜಗತ್ತಿನ 80% ಕಸ್ಟಮರ್ ಸಪೋರ್ಟ್ ಏಜೆಂಟ್ಗಳ ಕೆಲಸವನ್ನ ಆಲ್ರೆಡಿ AI ಚಾಟ್ಬೋಟ್ಗಳು ಮಾಡ್ತಾ ಇದೆಯಂತೆ. ಕೆಲವು ವರ್ಷಗಳ ಹಿಂದೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ AI ದೂರೋದು ಅಸಾಧ್ಯ ಅಂತ ಹೇಳ್ತಾ ಇದ್ವಿ. ಆದ್ರೆ ಲೀಗಲ್ ಅಸಿಸ್ಟೆಂಟ್ಸು ಮತ್ತೆ ಜೂನಿಯರ್ ಲಾಯರ್ಗಳ ಕೆಲಸ ಕೂಡ AI ನಿಂದ ಎಫೆಕ್ಟ್ ಆಗ್ತಾ ಇದೆ. ಕ್ಲಿಂಟನ್ ಹೇಳ್ತಾನೆ, AI ಇವಾಗ ಲೀಗಲ್ ಕಾಂಟ್ರಾಕ್ಟ್ಸ್ ಕೂಡ ಬರೆಯುತ್ತಂತೆ, ಲಾಯರ್ಗಳಿಗಿಂತ ಹೆಚ್ಚು ಅಕ್ಯುರೇಟ್ ಆಗಿ, ಮತ್ತೆ ಕೇಸ್ ಕೂಡ ಸಮರೈಸ್ ಮಾಡುತ್ತಂತೆ. ಹಾಗೆ ಲೀಗಲ್ ರಿಸರ್ಚ್ ಕೂಡ 10x better ಮಾಡುತ್ತಂತೆ. ಇದರಿಂದಾನೇ ಹಾರ್ವಿ AI ಮತ್ತೆ GPT-4 ನಂತಹ ಟೂಲ್ಸ್ಗಳನ್ನ ಗ್ಲೋಬಲ್ ಲಾ ಫರ್ಮ್ನಲ್ಲಿ ಆಲ್ರೆಡಿ ಯೂಸ್ ಮಾಡ್ತಾ ಇರೋದು. ಒಬ್ಬ ಜೂನಿಯರ್ ಲಾಯರು ಒಂದು ಕೇಸ್ನ ಲೈನ್ ಅಪ್ ಮಾಡ್ಬೇಕಂತಂದ್ರೆ ಬರೋಬ್ಬರಿ 3 ದಿನಗಳನ್ನ ತಗೊಂತಾ ಇದ್ದ. ಆದ್ರೆ ಅದೇ ಕೆಲಸವನ್ನ AI ಬರೀ 30 ಸೆಕೆಂಡ್ಗಳಲ್ಲಿ ಮಾಡುತ್ತೆ. ಅದು ಸಹ ಹಿಂದೆ ನಡೆದಿರುವಂತಹ ರೆಫರೆನ್ಸಸ್ ಮತ್ತೆ ಡಿಸಿಷನ್ಗಳನ್ನ ಕನ್ಸಿಡರ್ ಮಾಡಿಕೊಂಡು. ಮೂರನೇದಾಗಿ AI ನಿಂದ ಎಫೆಕ್ಟ್ ಆಗ್ತಾ ಇರೋ ಇಂಡಸ್ಟ್ರಿ ಬಂದ್ಬಿಟ್ಟು ಕ್ರಿಯೇಟಿವ್ ಇಂಡಸ್ಟ್ರಿ. ಕೆಲವು ವರ್ಷಗಳ ಹಿಂದೆ ಸ್ಟೋರಿ ರೈಟಿಂಗ್ ನ ಒಂದು ಕ್ರಿಯೇಟಿವ್ ಕೆಲಸ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಚಾಟ್ ಜಿಪಿಟಿಯ ಮುಂದೆ ಯಾವುದೇ ಕ್ರಿಯೇಟಿವಿಟಿ ನಡೀತಾ ಇಲ್ಲ. ರೈಟರ್ಸ್, ಬ್ಲಾಗರ್ಸ್, ಕಾಪಿ ಎಡಿಟರ್ಸ್ ಮತ್ತೆ ಕಾಂಟೆಂಟ್ ಕ್ರಿಯೇಟರ್ಸ್ ಇವ್ರು ಎಲ್ಲ AI ನಿಂದ ಬ್ಯಾಕ್ಲಾಶ್ ನ ಫೇಸ್ ಮಾಡ್ತಾ ಇದ್ದಾರೆ. AI ಜನರಿಗೆ ಮಾತ್ರ ಅಲ್ಲ, ಗೂಗಲ್ನ ದೊಡ್ಡ ದೊಡ್ಡ ಪ್ರಾಡಕ್ಟ್ಗಳಿಗೂ ಡ್ಯಾಮೇಜ್ ಮಾಡಿದೆ. ಕೆಲವು ವರ್ಷಗಳ ಹಿಂದೆ ಗೂಗಲ್ನ blogging.com ಅನ್ನೋ ಒಂದು ಬ್ಲಾಗಿಂಗ್ ಸ್ಪಾಟ್ ಇತ್ತು. ಅದರಲ್ಲಿ ಜನ ತಮ್ಮ ಆರ್ಟಿಕಲ್ ಮತ್ತೆ ಸ್ಟೋರಿಗಳನ್ನು ಪಬ್ಲಿಷ್ ಮಾಡ್ತಾ ಇದ್ರು. ಆದ್ರೆ ಕೆಲವು ವರ್ಷಗಳಿಂದ ಈ ವೆಬ್ಸೈಟ್ನಲ್ಲಿ ಸ್ಟ್ರೈಕ್ ತುಂಬಾ ಕಮ್ಮಿ ಆಗ್ತಾ ಬರ್ತಾ ಇದೆ. ಹಿಲ್ಟನ್ ಹೇಳ್ತಾನೆ, ರೈಟಿಂಗ್ ಅಲ್ಲಿ AI ಬೋಟ್ಸ್ಗಳು ಮನುಷ್ಯನ್ಗಿಂತ ಹೆಚ್ಚು ಕ್ರಿಯೇಟಿವ್ ಆಗಿ ಬರೆಯುತ್ತಂತೆ. ಹಾಗೆ ಫ್ಯೂಚರ್ ಅಲ್ಲಿ AI ಏಜೆಂಟ್ಸ್ಗಳು ನೆಕ್ಸ್ಟ್ ರೈಟರ್ಸ್ ಆಗ್ತಾರಂತೆ. ನಂಬರ್ 4ರಲ್ಲಿ ಹಿಲ್ಟನ್ ಒಂದು ಭಯಾನಕ ವಿಷಯದ ಬಗ್ಗೆ ವಿವರಣೆ ಕೊಡ್ತಾನೆ. ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ಗ್ರಾಜ್ಯುಯೇಟ್ ಆದಂತಹ ಸ್ಟೂಡೆಂಟ್ಗಳಿಗೆ ಸರಿಯಾದ ಕೆಲಸ ಸಿಗ್ತಾ ಇಲ್ಲ. ಇದರ ಅರ್ಥ ಅವರು ಟ್ಯಾಲೆಂಟೆಡ್ ಇಲ್ಲ ಅಂತಲ್ಲ, ಅವ್ರು ಮಾಡೋ ಅಂತಹ ಎಲ್ಲ ಜಾಬ್ಸ್ಗಳನ್ನ ಆಲ್ರೆಡಿ AI ಮಾಡ್ತಾ ಇದೆ ಅಂತ ಅರ್ಥ. ಮುಂಚೆ ಫ್ರೆಶರ್ಸ್ಗಳಿಗೆ ಸಿಗ್ತಾ ಇದ್ದಂತಹ data entry, customer onboarding, email replying ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತಹ ರೋಲ್ಗಳನ್ನ ಆಲ್ರೆಡಿ AI ಏಜೆಂಟ್ಸ್ಗಳು ಸ್ಟೂಡೆಂಟ್ಸ್ಗಳಿಂದ ಪರ್ಮನೆಂಟ್ ಆಗಿ ಕಿತ್ಕೊಂಡ್ಬಿಟ್ಟಿದೆ. 2 ಡೆಕೆಡ್ಸ್ಗಿನ ಮುಂಚೆ ಡಿಗ್ರಿ ಹೋಲ್ಡ್ ಮಾಡೋದು ಒಂದು ಕಷ್ಟದ ಕೆಲಸ ಆಗಿತ್ತು. ಕಂಪ್ಲೀಟ್ ಮಾಡಿದವ್ರಿಗೆ ಕೆಲಸ ಸಿಗೋದು ತುಂಬಾ ಈಸಿ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಡಿಗ್ರಿ ಹೋಲ್ಡ್ ಮಾಡೋದು ತುಂಬಾ ಈಸಿ ಆಗಿದೆ, ಕೆಲಸ ಸಿಗೋದು ತುಂಬಾ ಕಷ್ಟ. ಇದೊಂದು ಸೈಲೆಂಟ್ ಕ್ರೈಸಿಸ್, ಬಟ್ ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ.